ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸ್ತುತಿ. I am naturopathy and yoga ಮತ್ತು ಅಕ್ಯುಪಂಕ್ಚರ್ ಡಾಕ್ಟರ್. ಸೊ ಅಕ್ಯುಪಂಕ್ಚರ್ ಅಂದರೆ it is one of the type of non invasive treatment ಅಂತ ಹೇಳ್ಬೋದು. ಅಂದರೆ ಸ್ಕಿನ್ ಮತ್ತು ಮಸಲ್ಸ್ಗೆ ಏನೂ ಹಾನಿ ಮಾಡದೆ ಕೊಡುವ ಒಂದು ಟ್ರೀಟ್ಮೆಂಟ್. ಸೊ ಅಕ್ಯುಪಂಕ್ಚರ್ ಏನಕ್ಕೆಲ್ಲ ಕೊಡ್ಬೋದು ಅಂತ ಹೇಳಿದ್ರೆ, ಫಸ್ಟ್ ಲೈನ್ ಬಂದು ಪೇನ್ ಮ್ಯಾನೇಜ್ಮೆಂಟ್. ಅಂದರೆ ದೇಹದಲ್ಲಿ ಯಾವುದೇ ಥರ ನೋವು, ಆ, ಕತ್ತು ನೋವು, ಬೆನ್ನು ನೋವು ಇರ್ಬೋದು, ಇಲ್ಲ ಸಯಾಟಿಕಾ ಇರ್ಬೋದು, ಇಲ್ಲ ಡಿಸ್ಕ್ ಬಲ್ಜ್ ಆಗಿರ್ಬೋದು, ಅಥವಾ migraine, P C O D ಕೂಡ, ಮೆಟಬಾಲಿಕ್ ಡಿಸಾರ್ಡರ್ಸ್ ಕೂಡ ಅಕ್ಯುಪಂಕ್ಚರ್ ತಗೋಬೋದು. ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, so basically there are few points, ಅಂದರೆ ಕೆಲವು ಪಾಯಿಂಟ್ಸ್ಗಳಿರುತ್ತೆ ದೇಹದಲ್ಲಿ. ನಾವು ಡಿಸೀಸ್ ಪ್ರಕಾರ, ಅಂದರೆ ನಿಮ್ಮ ಕಂಡೀಷನ್ಗೆ ಯಾವ್ಯಾವ ಪಾಯಿಂಟ್ಸ್ ಬೇಕು ಅದನ್ನು ಸೆಲೆಕ್ಟ್ ಮಾಡಿ ಆ ಪಾಯಿಂಟಿಗೆ ನೀಡಲ್ಸ್ನ ಕೊಡ್ತೀವಿ ಮತ್ತು ಆ ನೀಡಲ್ಸ್ನ ಸ್ಟಿಮ್ಯುಲೇಟ್ ಮಾಡ್ತೀವಿ. ಅದು ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಕೆಲವು ಸತಿ ಎಲೆಕ್ಟ್ರಿಕಲ್ ಸ್ಟಿಮ್ಯುಲೇಷನ್ ಕೊಡ್ತೀವಿ, ಕೆಲವು ಸತಿ ಮಾಕ್ಸಿಬಸ್ಷನ್ ಹಾಕ್ತೀವಿ, ಕೆಲವು ಸತಿ ಹಾಗೆ ಕೈಯಲ್ಲಿ ಮ್ಯಾನಿಪುಲೇಟ್ ಮಾಡ್ತೀವಿ. ಸೊ ಈ ಥರ ಥರ ವಿಧಾನಗಳಿರ್ತವೆ. ಸೊ ನಿಮ್ಮ ಕಂಡೀಷನ್ಗೆ ಏನು ಬೇಕು ಅದನ್ನು ನೋಡಿಕೊಂಡು ಪ್ರಿಸ್ಕ್ರೈಬ್ ಮಾಡುವಂಥ ಪಾಯಿಂಟ್ಸ್ಗಳು. ಇವರು ಮಧು ಅಂತ. ಇವರಿಗೆ ಎಲ್ ಫೋರ್ ಮತ್ತು ಎಲ್ ಫೈವ್ ಅದ್ರ ಮಧ್ಯದಲ್ಲಿ ಡಿಸ್ಕ್ ಏನಿದೆ ಅದು ಡಿಸ್ಕ್ ಬಲ್ಜ್ ಆಗಿದೆ. ಅದರಿಂದ ಅವ್ರಿಗೆ ಪೇನ್ ಇದೆ ಈ ಏರಿಯಾದಲ್ಲಿ. ಇವ್ರಿಗೊಂದು ಐದು ತಿಂಗಳಿಂದ ಪೇನ್ ಇದೆ. ಆ ಪೇನು ಅದಲ್ಲದೆ ಅವ್ರಿಗೆ ಕಾಲಿಗೆ ಕೂಡ ರೇಡಿಯೇಟ್ ಆಗ್ತಿದೆ. ಅದರಿಂದ ಅವರಿಗೆ ದಿನನಿತ್ಯ ಜೀವನದಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ಸೊ ಇವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ದೀನಿ. ಸ್ಟಾರ್ಟ್ ಮಾಡಿ ಒಂದು ಫೈವ್ ಡೇಸ್ ಆಯಿತು. So usually one sitting of acupuncture ಅಂದರೆ ten days we recommend, seven to ten days. So condition ಮೇಲೆ, ಸಿವಿಯಾರಿಟಿ ಮೇಲೆ ಆ, ಎಷ್ಟು ಸಿಟ್ಟಿಂಗ್ ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ತೀವಿ.
ಇವಾಗ ನೋಡಿದ್ರಲ್ಲ ಟ್ರೀಟ್ಮೆಂಟ್, ಅದು ಬಂದು ಡಿಸ್ಕ್ ಬಲ್ಜ್ಗೆ, ಅಂದರೆ ಎಲ್ ಫೋರ್ ಎಲ್ ಫೈವ್ ಮಧ್ಯದಲ್ಲಿ ಡಿಸ್ಕ್ ಬಲ್ಜ್ ಆಗಿರೋ ಪೇಷಂಟ್ಗೆ ನಾವು ಕೊಟ್ಟಿರೋದು ಟ್ರೀಟ್ಮೆಂಟ್. ಸೊ ಟ್ರೀಟ್ಮೆಂಟ್ ಟೈಮಿಂಗ್ಸ್ ಬಂದು fifteen to thirty minutes vary ಆಗುತ್ತೆ ಕಂಡೀಷನ್ ಮೇಲೆ. ಕಂಡೀಷನ್ ಮೇಲೆ ನೋಡಿಕೊಂಡು ಟೈಮಿಂಗ್ಸ್ನ ಡಿಸೈಡ್ ಮಾಡಬೇಕು. ಸೊ ನಿಮ್ಗೆ ಇದೇ ಥರ ಯಾವುದಾದ್ರೂ pain conditions, R A, O A, migraine ತುಂಬ ವರ್ಷದಿಂದ ಕಮ್ಮಿ ಆಗಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತೀರಾ ಕಮ್ಮಿ ಆಗಲ್ಲ, ಆ ಥರ ಏನಾದರೂ ತೊಂದರೆ ಇದ್ದು, P C O D, metabolic disorders ಕೂಡ ಏನಾದರೂ ತೊಂದರೆ ಇದ್ದರೆ you can contact. Details ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತಾರೆ. So you can also call, ಕೆಳಗೆ ಕಾಲ್ ಬಟನ್ ಇದೆ, ಮೈಸೂರು ಆರೋಗ್ಯಸಿರಿ ಆಯುರ್ವೇದಿಕ್ ಸೆಂಟರ್. ಸೊ ನಿಮ್ಗೆ ಯಾವುದೇ ತೊಂದರೆ ಇದ್ದರೂ ಕಾಲ್ ಮಾಡಿ ಸೂಕ್ತ ಪರಿಹಾರ ನೋಡ್ಕೋಬೋದು. ಎಲ್ರಿಗೂ ನಮಸ್ತೆ.